ಒಂದು ನಾನು ನಿರ್ದೇಶಕನಾದ ಮೇಲೆ ಮೊದಲನೇ ಸಭೆ ನನಗೆ. ಯಾಕಂದ್ರೆ ಇವತ್ತು ನನಗೆ ಸಂತೋಷ ಆಗ್ತಾ ಇದೆ. ಯಾಕಂದ್ರೆ ಮೊದಲನೇದಾಗಿ ನಾನು ಭಾಷಣ ಮಾಡ್ತಾ ಇರೋದಂದ್ರೆ ಡೈರಿ ನಿರ್ದೇಶಕನಾದ ಮೇಲೆ. ಯಾಕಂದ್ರೆ ಇವತ್ತು ಸಂತೋಷ ಸುದ್ದಿ ಯಾಕೆ ಅಂತಂದ್ರೆ, ನಾನು ನಿರ್ದೇಶಕನಾದ ಮೇಲೆ ಐದು ಅಂಗಡಿ ಉದ್ಘಾಟನೆ ಮಾಡಿದ್ದಂದ್ರೆ ನಮ್ಗೆ ಸಂತೋಷ ಸುದ್ದಿ. ಒಂದು ಕೆ ಅಂದ್ರೆ ಹಾಲು ಉತ್ಪಾದಕ ಸಹಕಾರ ಸಂಘದಿಂದ ಒಂದು ಐದು ಅಂಗಡಿಗಳನ್ನ ಕಟ್ಟಿ ಬಾಡಿಗೆ ಕೊಡೋದಂದ್ರೆ ತಮಾಷೆ ಅಲ್ಲ. ಯಾಕಂದ್ರೆ ಹಾಲು ಉತ್ಪಾದಕರಿಗೆ ಸರಿಯಾದ ಸಮಯಕ್ಕೆ ಬಟವಾಡೆ ಮಾಡೋದೇ ಕಷ್ಟ ಆಗಿತ್ತು ಹಿಂದಿನ ಕಾಲದಲ್ಲಿ. ನಂಜೇಗೌಡರಂತೂ ಅಧ್ಯಕ್ಷರಾದ ಮೇಲೆ ಅವ್ರು ಹೇಳ್ತಾರೆ, ಆಮೇಲೆ ಮಾತಾಡುವಾಗ ಅವ್ರು ಏನೇನು ಮಾಡಿದ್ದಾರೆ ಅಂತ. ಐದು ವರ್ಷದ ಆಡಳಿತ ಮಂಡಳಿ, ಈಗ ನಾವು ಬಂದಿರುವಂತ ಆಡಳಿತ ಮಂಡಳಿ. ಹಾಗಾಗಿ ರೈತರಿಗೆ ಜೀವನಾಡಿ. ಯಾಕಂದ್ರೆ ನಾವು ಮೊದಲನೇದಾಗಿ ಕುರಿಯನ್ನು ಮತ್ತು ಎಂ ವಿ ಕೃಷ್ಣಪ್ಪನನ್ನು ನೆನೆಸುತ್ತಾ ಈ ಕಾರ್ಯಕ್ರಮವನ್ನು ಪ್ರಾರ್ಥನೆ ಮಾಡಿ
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
Start ಮಾಡಿದ್ದೇವೆ. ಯಾಕಂದ್ರೆ ಅವರ ದಾರಿಯಲ್ಲಿ ನಡೆದಂತ, ಅವರು ಹಾಕೊಟ್ಟಂತ ಮಾರ್ಗದಲ್ಲಿ ಇವತ್ತು ಎಷ್ಟೋ ಜ- ರೈತ ಕುಟುಂಬಗಳು ಜೀವನವನ್ನು ನಡೆಸ್ತಾ ಇದ್ದಾರೆ. ಅದಕ್ಕೆ ಕಾರಣ ಅವರೇ. ಹಾಗಾಗಿ ಇವತ್ತು ಏನು ಹಾಲು ಉತ್ಪಾದಕ ಸಂಘ ಸಂಘಗಳಿದ್ದಾವೆ, ಅವರನ್ನ ಹಾಲು ಉತ್ಪಾದಕರಿಗೆ ಏನಂದ್ರೆ ಗುಣಮಟ್ಟದ ಹಾಲನ್ನ ಸರಬರಾಜು ಮಾಡಬೇಕು. ಆ ಸಂಸ್ಥೆಯನ್ನ ಮುಂದಿನ ಎಲ್ಲರೂ ಜೀವನ ಮಾಡೋಂಥ ಸಂಸ್ಥೆಯನ್ನ ನಾವೆಲ್ಲ ಬೆಳೆಸ್ಕೊಂಡು ಹೋಗ್ಬೇಕಾಗ್ತದೆ. ಈಗಾಗಲೇ ಈ ಒಂದು ಸಂಸ್ಥೆಯಲ್ಲಿ ತುಂಬಾ ಕಾರ್ಯಕ್ರಮಗಳನ್ನು ನಂಬ್ಕೊಂಡಿದ್ದಾರೆ. ಒಂದು ಹಸು ಏನಾದ್ರೂ ಹೆಚ್ಚು ಕಡಿಮೆ ಆಗಿ ಸತ್ತೋದ್ರು ಕೂಡ ಅದಕ್ಕೆ ಸಾವಿರದ ಆರ್ನೂರು ರೂಪಾಯಿ ಕೊಡ್ತಾ ಇದ್ರು ಅಂತ ಆಗ್ಲೇ ಹೇಳಿದ್ರು. ಅದು ಒಳ್ಳೆ, ಯಾವ ಡೈರಿಯಲ್ಲೂ ಕೊಡ್ತಾ ಇಲ್ಲ. ಇವತ್ತೇ ನಾನು ಕೇಳಿದ್ದು. ಯಾಕಂದ್ರೆ ಸಂಘದಲ್ಲಿ ನಾವು ಇನ್ಸೂರೆನ್ಸ್ ಮಾಡಿಸಿರ್ತೀವಿ. ಈಗ ನಮ್ಮ ನಂಜೇಗೌಡರು ಹೇಳಿದ್ರು, ಮೊದಲು ಒಂದು ಸಾರಿ ಮಾಡಿದ್ರು, ಆಮೇಲೆ ಎರಡು ಸಾರಿ ಮಾಡಿದ್ರು, ಈಗ ಮೂರು ಸಾರಿ ಇನ್ಸೂರೆನ್ಸ್ ಕಟ್ಟುವಂತ ವ್ಯವಸ್ಥೆ ಮಾಡಿದ್ದಾರೆ. ಆ ಇನ್ಸೂರೆನ್ಸ್ ಹೋದ್ರೆ ಈಗ ಬೇಗನೆ ಇನ್ಸೂರೆನ್ಸ್ ಕೊಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಂದು ತಿಂಗಳಲ್ಲಿ ಅವ್ರಿಗೆ ಹಣ ವಾಪಸ್ ಬರ್ತದೆ. ಅದು ಸಂಘದಿಂದ ಅರ್ಧ ಕೊಡ್ತಾರೆ, ರೈತರು ಅರ್ಧ ಕೊಡ್ತಾರೆ. ಅದು ಒಳ್ಳೆ ಉದ್ದೇಶ. ಆಮೇಲೆ ಪ್ರತಿಭಾ ಪುರಸ್ಕಾರ ಮಾಡ್ತಾರೆ ಇದು ಒಂದು ಡೈರಿಯಿಂದ, ಬೇರೆ ಕಡೆ ಎಲ್ಲೂ ಮಾಡ್ತಾ ಇಲ್ಲ. ಇದೆಲ್ಲ ಇದ್ರೂ ಕೂಡ, ಇಷ್ಟೆಲ್ಲ ವ್ಯವಸ್ಥೆ ಮಾ- ಇದ್ರೂ ಕೂಡ ಇವತ್ತೊಂದು ಐದು ಅಂಗಡಿ ಕಟ್ಟಿ ಅದನ್ನ ಬಾಡಿಗೆ ಮಾಡಿ ಆಧಾರ ಮಾಡಿದ್ದಾರೆ. ಅದಕ್ಕೆ ಆದಾಯದ ಮೂಲವನ್ನ ತೋರಿಸ್ಕೊಟ್ಟಿದ್ದಾರೆ. ಅದಕ್ಕೆ ಆಡಳಿತ ಮಂಡಳಿಯವರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಸಂಸ್ಥೆಯನ್ನ ಪ್ರತಿಯೊಬ್ಬರು ಇದರಲ್ಲಿ ರಾಜಕೀಯ ಮಾಡಬಾರ್ದು. ಹಾಲ್ನಲ್ಲಿ ರಾಜಕೀಯ ಮಾಡಿದವರು ಯಾರು ಉದ್ಧಾರ ಆಗಲ್ಲ ಅಂತ ಹೇಳಿದ್ದಾರೆ ಹಿರಿಯರು. ಹಾಲ್ನಲ್ಲಿ ನಾವು ರಾಜಕೀಯ ಮಾಡಬಾರ್ದು. ಯಾವುದೇ ವಿಚಾರ ಇದ್ರು ಅದು ಅಭಿವೃದ್ಧಿಯನ್ನ ಮಾಡಬೇಕು, ರೈತರನ್ನ ಉಳಿಸ್ಬೇಕು. ಇವತ್ತು ಬೇರೆ ಜಿಲ್ಲೆಗಳಿಗೆ ಹೋಲಿಸಿದ್ರೆ ಕೋಲಾರ ಜಿಲ್ಲೆ ಸುಮಾರು ಜಿಲ್ಲೆಗಳಿಗೆ ಹೋಲಿಸಿದಾಗ ಆತ್ಮಹತ್ಯೆ ಪ್ರಕರಣಗಳು ಕೋಲಾರ ಜಿಲ್ಲೆಯಲ್ಲಿ ಕಡಿಮೆ ಇರ್ತದೆ. ಅದಕ್ಕೆ ಕಾರಣ ಈ ಹಾಲು ಸಂಸ್ಥೆಗಳು. ಅದರಿಂದ ಜೀವನ ಕಟ್ತಾ ಇದ್ದಾರೆ, ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತಾ ಇದ್ದಾರೆ. ಅದರಿಂದ ಎಷ್ಟೋ ಕುಟುಂಬಗಳು ನಿಂತಿದ್ದೇವೆ. ಅಂತ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡೋದಾಗ್ಲಿ, ಆ ಕೆಲ ಇದರಲ್ಲಿ ಮಾಡೋದಾಗ್ಲಿ, ಎಲ್ಲರಿಗೂ ಒಳ್ಳೆ ಬುದ್ಧಿಯನ್ನು ಕೊಟ್ಟು ಆ ಸಂಸ್ಥೆಗಳನ್ನ ಉಳಿಸ್ಲಿ. ಇಲ್ಲಿ ಒಂದು ಕೋಟಿ ತೊಂಬತ್ತೊಂಬತ್ತು ಲಕ್ಷ ಅರವತ್ತೈದು ಸಾವಿರದ ಎಂಟುನೂರ ಮೂವತ್ತೆರಡು ರೂಪಾಯಿ ಹಾಲು ಖರೀದಿ ಮಾಡಿದ್ದಾರೆ. ವ್ಯಾಪಾರದಿಂದ ಇಪ್ಪತ್ತೆಂಟು ಲಕ್ಷ ಮೂವತ್ತೊಂಬತ್ತು ಸಾವಿರದ ನಾನೂರು ನಾನೂರ ಮೂರು ರೂಪಾಯಿ ಬಂದಿದೆ. ನಿವ್ವಳ ಬ- ಲಾಭ ಹದಿನೇಳು ಲಕ್ಷ ಎಂಬತ್ತೊಂಬತ್ತು ಸಾವಿರದ ನೂರ ಎಂಬತ್ತೊಂಬತ್ತು ರೂಪಾಯಿ ಬಂದಿದೆ. ಇವರಿಗೆ ಈ ತಿಂಗಳಲ್ಲಿ ಈಗ ಬೋನಸ್ ಕೊಡ್ತಾರೆ, ನೆಕ್ಸ್ಟ್ ಇವತ್ತೇ ಕೊಡ್ತಾರೆ. ಜಿ ಬಿ ಎಂ ಆದ್ಮೇಲೆ ಬೋನಸ್ ಕೊಡ್ತಾರೆ, ಅಕೌಂಟ್ಗೆ ಹೋಗುತ್ತೆ. ನಾಲ್ಕು ರೂಪಾಯಿ ಐದು ಪೈಸಾ ಫಿಕ್ಸ್ ಮಾಡಿದ್ದಾರೆ. ಈ ವರ್ಷ ಬಹಳ ಲಾಭ ಬಂದಿರೋದಕ್ಕೆ ನಾಲ್ಕು ರೂಪಾಯಿ ಐದು ಪೈಸಾ ಒಂದು ಲಾಭ ಬೋನಸ್ ಕೊಡ್ತಾ ಇದ್ದಾರೆ ನೂರಕ್ಕೆ.